ಹಲೋ ಸ್ನೇಹಿತರೆ, welcome back to Malnadu All in One YouTube channel. ಈ ಸಾರಿ ಭಾರೀ ಮಳೆಯಿಂದಾಗಿ ರೈತರಿಗಾಗುವ ನಷ್ಟದ ಬಗ್ಗೆ ನನಗನಿಸಿದ ನಾಲ್ಕು ಸಾಲುಗಳನ್ನು ಗೀಚಿರುತ್ತೇನೆ. ರೈತನೇ deshada ಬೆನ್ನೆಲುಬು ಎನ್ನುವಂತೆ ರೈತನು ತುಂಬ ಶ್ರಮಪಟ್ಟು ಬೆಳೆಸಿದ ಫಸಲು ಕೈಗೆ ಸಿಗದಾಗ ಅವನಿಗಾಗುವ ನೋವಿನ ಬಗ್ಗೆ ಹೇಳಿರುತ್ತೇನೆ. ಕೇಳಿ, ಹರಸಿ, ಹಾರೈಸಿ ಸ್ನೇಹಿತರೆ.
ಭಾರಿ ಮಳೆ ಬಂದೋ ನಮ್ ಗದ್ದೆ ಕೊಚ್ಚಿ ಹೋಯ್ತೋ, ಮುಂದೇನು ಮಾಡಲಿ ಬದುಕಿಗಾಗಿ, ನಮ್ಮ ಗೋಳು ಕೇಳೋರಾರೋ, ನಮ್ಮ ಗೋಳು ಕೇಳೋರಾರೋ. ನೀವೇ ನೋಡಿ ರೈತರ ಪಾಡು, ನೀವೇ ನೋಡಿ ರೈತರ ಪಾಡು. ಭಾರಿ ಮಳೆ ಬಂದೋ ನಮ್ ಗದ್ದೆ ಕೊಚ್ಚಿ ಹೋಯ್ತೋ, ಮುಂದೇನು ಮಾಡಲಿ ಬದುಕಿಗಾಗಿ, ನಮ್ಮ ಗೋಳು ಕೇಳೋರಾರೋ, ನಮ್ಮ ಗೋಳ ಕೇಳೋರಾರೋ. ನೀವೇ ನೋಡಿ ರೈತರ ಪಾಡು, ನೀವೇ ನೋಡಿ ರೈತರ ಪಾಡು. ಊಟಕ್ಕೂ ಭತ್ತವಿಲ್ಲ, ಗಿಡದಲ್ಲಿ ಕಾಪಿ ಇಲ್ಲ, ಎಲೆ ಅಡಿಕೆಗೊಂದು ಅಡಿಕೆನೂ ಮರದಲ್ಲಿಲ್ಲ, ಇನ್ನೇನು ಮಾಡೋದು, ಇನ್ನೇನು ಮಾಡೋದು. ಊಟಕ್ಕೂ ಭತ್ತವಿಲ್ಲ, ಗಿಡದಲ್ಲಿ ಕಾಪಿ ಇಲ್ಲ, ಎಲೆ ಅಡಿಕೆಗೊಂದು ಅಡಿಕೆನೂ ಮರದಲ್ಲಿಲ್ಲ, ಇನ್ನೇನು ಮಾಡೋದು, ಇನ್ನೇನು ಮಾಡೋದು. ಈ ವರ್ಷದ ಫಸಲು ನಮಗಿಲ್ಲ, ಈ ವರ್ಷದ ಫಸಲೇ ನಮಗಿಲ್ಲ. ಮುಂದೆಗೆ ಮುಂದೆಗೆ ರೈತರ ಪಾಡು, ಮುಂದೆಗೆ ರೈತರ ಪಾಡು. ಭಾರಿ ಮಳೆ ಬಂದೋ ನಮ್ ಗದ್ದೆ ಕೊಚ್ಚಿ ಹೋಯ್ತೋ, ಮುಂದೇನು ಮಾಡಲಿ ಬದುಕಿಗಾಗಿ, ನಮ್ಮ ಗೋಳು ಕೇಳೋರಾರೋ, ನಮ್ಮ ಗೋಳ ಕೇಳೋರಾರೋ. ಬೆಳೆ ಸಾಲ ಮಾಡಿದ್ದೆ, ನಾಟಿನೂ ಮಾಡಿಸಿದ್ದೆ, ಹೊಳೆ ಬಂದು ಹತ್ತಿ ನೆಟ್ಟೆಲ್ಲ ಕೊಚ್ಚಿ ಮರಳು ಬಂದು ಕೂರ್ತಲ್ಲ, ಮರಳು ಬಂದು ಕೂರ್ತಲ್ಲ. ಬೆಳೆ ಸಾಲ ಮಾಡಿದ್ದೆ, ನಾಟಿನೂ ಮಾಡಿಸಿದ್ದೆ, ಹೊಳೆ ಬಂದು ಹತ್ತಿ ನೆಟ್ಟೆಲ್ಲ ಮುಚ್ಚಿ ಮರಳು ಬಂದು ಕೂರ್ತಲ್ಲ, ಮರಳು ಬಂದು ಕೂರ್ತಲ್ಲ. ಅದಕ್ಕೇನು ಮಾಡಲಿ ಹೇಳ್ರೆಲ್ಲ, ಅದಕ್ಕೇನು ಮಾಡಲಿ ಹೇಳ್ರೆಲ್ಲ. ಬದುಕೋದು ಹೇಗೆ ರೈತರೆಲ್ಲ, ಬದುಕೋದು ಹೇಗೆ ರೈತರೆಲ್ಲ. ಭಾರಿ ಮಳೆ ಬಂದೋ ನಮ್ಗದ್ದೆ ಕೊಚ್ಚಿ ಹೋಯ್ತು, ಮುಂದೇನು ಮಾಡಲಿ ಬದುಕಿಗಾಗಿ, ನಮಗೋಳು ಕೇಳುವರಾರು, ನಮಗೋಳ ಕೇಳುವರಾರು. ವಡ್ಡಾರ ಕರೆಸಿದ್ದೆ, ಬೇಸಾಯ ಮಾಡಿಸಿದ್ದೆ, ಗೊಬ್ಬರ ತೊಳೆದು ಹೊಳೆಯಾಗ ಸೇರಿ ಬೇರೆಲ್ಲ ಬಿಟ್ಟಿದೆ. ಗೊಬ್ಬರ ತೊಳೆದು ಹೊಳೆಯಾಗ ಸೇರಿ ಬೇರೆಲ್ಲ ಬಿಟ್ಟಿದೆ. ಮರವೊಂದೇ ಉಳಿದಿದೆ, ಮರವೊಂದೇ ಉಳಿದಿದೆ. ವಡ್ಡಾರ ಕರೆಸಿದ್ದೆ, ಬೇಸಾಯ ಮಾಡಿಸಿದ್ದೆ, ಗೊಬ್ಬರ ತೊಳೆದು ಹೊಳೆಯಾಗ ಸೇರಿದೆ, ಬೇರೆಲ್ಲ ಬಿಟ್ಟಿದೆ, ಮರವೊಂದೇ ಉಳಿದಿದೆ, ಬೇರೆಲ್ಲ ಬಿಟ್ಟಿದೆ, ಮರವೆಲ್ಲ ಮರವೊಂದು ಉಳಿದಿದೆ. ಹೀಗಾದರೆ ಮುಂದೆಗೆ ರೈತರ ಪಾಡು, ಹೀಗಾದರೆ ಮುಂದೆಗೆ ರೈತರ ಪಾಡು. ಭಾರಿ ಮಳೆ ಬಂದೋ ನಮ್ಗದ್ದೆ ಕೊಚ್ಚೋಯ್ತು, ಮುಂದೇನು ಮಾಡಲಿ ಬದುಕಿಗಾಗಿ, ನಮ್ಗೋಳು ಕೇಳುವರಾರು, ನಮ್ಗೋಳು ಕೇಳುವರಾರು. ನೀವೇ ನೋಡಿ ರೈತರ ಪಾಡು, ನೀವೇ ನೋಡಿ ರೈತರ ಪಾಡು. ಭಾರಿ ಮಳೆ ಬಂದೋ ನಮ್ಗದ್ದೆ ಕೊಚ್ಚೋಯ್ತು, ಮುಂದೇನು ಮಾಡಲಿ ಬದುಕಿಗಾಗಿ, ನಮ್ಗೋಳು ಕೇಳುವರಾರು, ನಮ್ಗೋಳು ಕೇಳುವರಾರು, ನಮ್ಗೋಳು ಕೇಳುವರಾರು.
ನೀವೇ ನೋಡಿ ರೈತರ ಪಾಡು, ನೀವೇ ನೋಡಿ ರೈತರ ಪಾಡು.
ಇಷ್ಟು ಹೊತ್ತು ರೈತರಿಗೊಂದು ಸಲಾಂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತಮಗೆಲ್ಲರಿಗೂ ವಂದನೆಗಳು. ನನ್ನ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.